ನಾನು ಅರ್ಜುನನಿಗೆ ಹೇಳುತ್ತೇನೆ, ಅವನು ನನ್ನ ಮಾತನ್ನು ತೆಗೆದುಹಾಕುವುದಿಲ್ಲ. ಕೃಷ್ಣನು ಯಾವಾಗಲೂ ಶಾಂತಿಯನ್ನು ಸ್ವಾಗತಿಸುತ್ತಾನೆ. ನಾನಾಗಲಿ ಕೃಪನಾಗಲಿ ಸಾಯಲಾರೆವಾದರೂ ನೀನು ಯುದ್ಧದಲ್ಲಿ ಸೋಲಬಹುದು. ಇನ್ನು ಯುಧಿಷ್ಠಿರನಿಗೆ ಯುದ್ಧವೆಂದರೇ ಆಗದು. ಭೀಮ, ನಕುಲ, ಸಹದೇವರುಗಳು ಅಣ್ಣನ ಮಾತನ್ನು ಕೇಳುವರು. ಕಗ್ಗೊಲೆ ನಡೆಯುತ್ತಾ ಬಹಳ ಕಾಲವಾಯಿತು. ಇಲ್ಲಿಗೆ ಇದನ್ನು ನಿಲ್ಲಿಸು. ರಾಧೇಯನು ಅರ್ಜುನನು ಸ್ನೇಹಿತರಾಗಿರಲಿ. ವಿನಯದಿಂದ ಕೇಳುತ್ತಿದ್ದೇನೆ, ನನ್ನ ಮಾತನ್ನು ನಡೆಸು. ಇಲ್ಲವಾದರೆ ದುಃಖದ ಸಾಗರದಲ್ಲಿ ನೀನು ಮುಳುಗುವೆ. ಅವರನ್ನೆಲ್ಲ ಮಿತ್ರರನ್ನಾಗಿ ಮಾಡಿಕೊಂಡರೆ ಅದಕ್ಕಿಂತ ಅಚ್ಚರಿ ಇನ್ನೇನಿದೆ? ಕಾಲ ಮೀರುವ ಮೊದಲು ಜೀವ ಉಳಿಸಿಕೊ. ನನಗೆ ನಿನ್ನನ್ನುಳಿದು ಇನ್ಯಾರೂ ಪ್ರೀತಿಪಾತ್ರರಿಲ್ಲ. ಗೆಳೆಯ, ನೀನು ಬದುಕಬೇಕೆಂಬುದೇ ನನ್ನ ಅಪೇಕ್ಷೆ. ಅದಕ್ಕಾಗಿ ಕೇಳುತ್ತಿದ್ದೇನೆ. ರಾಧೇಯನು ಇಂದಿನ ಯುದ್ಧದಲ್ಲಿ ಸಾಯುವುದಂತೂ ಖಚಿತ. ಈ 17 ದಿನಗಳಲ್ಲಿ ಆಗಿರುವ ಸರ್ವನಾಶವನ್ನು ನೆನಪಿಸಿಕೋ. ಯುದ್ಧವನ್ನು ನಿಲ್ಲಿಸು ಎಂದನು. ಗೆಳೆಯನ ಕಡೆಗೆ ನೋಡಿ ಸ್ವಲ್ಪ ಹೊತ್ತು ಸುಮ್ಮನೆ ನಿಂತು ಅನಂತರ ದುರ್ಯೋಧನನು, ನೀನು ಹೇಳುವುದೆಲ್ಲ ನಿಜ ಅಶ್ವತ್ಥಾಮ, ಆದರೆ ತಡವಾಗಿ ಹೋಯಿತು. ಭೀಮನು ದುಶ್ಯಾಸನನನ್ನು ಆ ರೀತಿ ಕೊಂದ ಮೇಲೆ ನಾನು ಯುದ್ಧವನ್ನು ಬಿಟ್ಟು ಮತ್ತೇನನ್ನೂ ಯೋಚಿಸಲಾರೆ. ನಾವು ಹಿಂತಿರುಗಲಾರದಷ್ಟು ದೂರ ಹೋಗಿದ್ದೇವೆ. ಅಸಾಧ್ಯವಾದುದನ್ನು ಚಿಂತಿಸಿ ಏನು ಫಲ? ರಾಧೇಯನು ಹೇಳುವಂತೆ ಎಲ್ಲವೂ ನಡೆಯುವುದು ವಿಧಿ ನಿಯಾಮಕದಂತೆಯೇ. ವಿಧಿಯೆದುರು ಕವಚವಿಲ್ಲ, ಮುನ್ನುಗ್ಗಲೇಬೇಕು. ನಿಲ್ಲಲಾರೆ ಗೆಳೆಯ, ನಿನ್ನ ಪ್ರೀತಿಯನ್ನು ಮೆಚ್ಚಿದೆ, ಆದರೆ ಯುದ್ಧವನ್ನು ಮಾತ್ರ ನಿಲ್ಲಿಸಲಾರೆ ಅಶ್ವತ್ಥಾಮ ಎಂದವನೇ ಸೈನ್ಯವನ್ನು ರಾಧೇಯನಿಗೆ ರಕ್ಷಣೆಯಾಗಿ ನಿಲ್ಲಿಸಿದ. ಅರ್ಜುನನ ರಕ್ಷಣೆಗೆ ಪಾಂಡವ ಸೈನ್ಯವೂ ಬಂದು ನೆರೆಯಿತು. ಈ ಇಬ್ಬರು ಮಹಾವೀರರ ದ್ವಂದ್ವ ಯುದ್ಧವನ್ನು ನೋಡಲು ಎಲ್ಲರೂ ಸಜ್ಜಾದರು. ಮೊದಲು ಸಾಧಾರಣ ಬಾಣಬಲ್ಲೆಗಳಿಂದ ಯುದ್ಧವಾರಂಭಿಸಿ ಅವು ಬಂದು ಸೇರುವ ಮೊದಲೇ ಕತ್ತರಿಸುವ ಕೈಚಳಕವನ್ನು ಮೆರೆದರು. ಸ್ವಲ್ಪ ಹೊತ್ತಿನಲ್ಲಿಯೇ ಅರ್ಜುನನು ದಿವ್ಯಾಸ್ತ್ರಗಳನ್ನು ಬಳಸಲು ನಿರ್ಧರಿಸಿದನು. ಅರ್ಜುನನ ಆಗ್ನೇಯಾಸ್ತ್ರವನ್ನು ರಾಧೇಯನು ವಾರುಣಾಸ್ತ್ರದಿಂದ ನಿವಾರಿಸಿದನು. ಕವಿದ ಕಾಳಮೇಘಗಳನ್ನು ವಾಯುವ್ಯಾಸ್ತ್ರದಿಂದ ಚದುರಿಸಿ ಅರ್ಜುನನು ಬಿಟ್ಟ ಐಂದ್ರಾಸ್ತ್ರಕ್ಕೆ ಪ್ರತಿಯಾಗಿ ರಾಧೇಯನು ಭಾರ್ಗವಾಸ್ತ್ರವನ್ನು ಪ್ರಯೋಗಿಸಿದನು. ಅದು ಐಂದ್ರಾಸ್ತ್ರವನ್ನು ನಿವಾರಿಸಿ ಪಾಂಡವರೆಲ್ಲರನ್ನೂ ಬಾಣಗಳಿಂದ ಮುಚ್ಚಿಬಿಟ್ಟಿತು. ಇದನ್ನು ನೋಡಿ ಕೋಪದಿಂದ ಭೀಮನು, ಅರ್ಜುನ, ಶತ್ರುಗಳು ನಿನ್ನ ಸ್ಥಿತಿಯನ್ನು ನೋಡಿ ನಗುತ್ತಿರುವರು. ಇದಕ್ಕೆ ಪ್ರತಿಯಾಗಿ ನೀನು ಏನೂ ಮಾಡಲಾಗದಿದ್ದರೆ ನನಗೆ ಹೇಳು. ನಾನು ಗದೆಯ ಒಂದೇ ಪ್ರಹಾರದಿಂದ ರಾಧೇಯನನ್ನು ಕೊಲ್ಲುವೆನು. ಈಗ ಕಾಲ ಪಕ್ವವಾಗಿದೆ ಎಂದನು.
ಇದನ್ನು ಕೇಳಿದ ಕೃಷ್ಣನು, ಅರ್ಜುನ, ಭೀಮ ಹೇಳುತ್ತಿರುವುದು ಸರಿ. ಏಕೆ ಇನ್ನೂ ತಡಮಾಡುತ್ತಿರುವೆ? ಹಿಂದೆ ನರನಾಗಿದ್ದಾಗ ನೀನು ದಂಭೋದ್ಭವನನ್ನು ಕೊಲ್ಲಲಿಲ್ಲವೇ? ಅವನೇ ಈ ರಾಧೇಯ. ಯುದ್ಧ ವಿಶಾರದನಾದ ಇವನ ಮೇಲೆ ನೀನು ಬ್ರಹ್ಮಾಸ್ತ್ರವನ್ನೇ ಪ್ರಯೋಗಿಸಬೇಕು. ನೀನು ಯಾರು? ಈ ಭೂಮಿಯಲ್ಲೇಕೆ ಹುಟ್ಟಿರುವೆ ಎಂದು ಸ್ಮರಿಸಿಕೊ. ಎಚ್ಚರವಾಗು, ಅಗತ್ಯವಾದುದನ್ನು ಮಾಡು ಎಂದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.